ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮರೇ.
ನಾವು ತಾಲೂಕ್ ನ್ಯೂಸ್ ಚಾನಲಿಂದ ಬಂದಿದ್ದೀರಿ.
ಹಾಂ, ನಮ್ಮ ಹೆಸರು ಅಕ್ಕಯಮ್ಮ ಮೇಡಮರೇ.
ನಿಮ್ಮ ಹೆಸರು? ಯಾವ ಪಂಚಾಯತಿ ಮೆಂಬರ್ ಮೇಡಮ್ ನೀವು?
ಸೊಣ್ಣೆನಹಳ್ಳಿ ಪಂಚಾಯಿತಿ, ಚಳ್ಳಳ್ಳಿ.
ಯಾವ ಊರು ನಿಮ್ಮದು? ಚಟಹಳ್ಳಿನಾ? ಎಷ್ಟು ಚಲ್ಲಹಳ್ಳಿ.
ಚಳ್ಳಳ್ಳಿ. ಹ್ಞೂ.
ಎಷ್ಟು ವರ್ಷದಿಂದ ಮೆಂಬರ್ ಆಗಿದ್ದೀರಾ?
ನಾವಾ ಇವಾಗ 5 ವರ್ಷ 4 ವರ್ಷ ಆಗಿದೆ, ಇನ್ನೂ ಒಂದು ವರ್ಷ ಐತ್ರಿ.
ಹಾಂ ಹಾಂ, ಇನ್ನೊಂದು ವರ್ಷ ಇರ್ತೀರಾ?
ಐತಿ ರೀ.
4 ವರ್ಷದಿಂದ ಏನೇನು ಮಾಡಿದ್ದೀರಾ ಮೇಡಮ್ ನಿಮ್ಮ ಊರಿಗೋಸ್ಕರ ನೀವು?
ಏನೇನು ಮಾಡೋದು, ಈ ಸ್ಕೂಲು ಅದು ಮಕ್ಕಳಿಗೆಲ್ಲ ರೆಡಿ ಮಾಡಿಸಿದ್ದೀವಿ.
ಹಾಂ
ಆಮೇಲೆ ನೀರಿನ ಔಷಧಿ, ಅವಾಗ ನೀರಿಗೆ ಭಾರಿ ಅಭಾವ ಆಗಿತ್ತು.
ಹಾಂ,
ನಾವು ಬಂದಮೇಲೆ ನೀರಿನ ಭಾರಿ ಅನುಕೂಲ ಆಗದೆ, ಅನುಕೂಲವಾಗಿ ಜನಕ್ಕೆ ಎಲ್ಲ ಸೇವೆ ಇದು ಮಾಡ್ತಾಯಿದ್ದೀವಿ. ಅಂತೂ ಏನು ಮಾಡಿದ್ರು ಒಬ್ಬೊಬ್ರ ಕೈಲಿ ಒಂದೊಂದು ಮಾತು ಚೆನ್ನಾಗಿ ಬೈಸ್ಕೊತಾ ಇದ್ದೀವಿ.
ಬೈತಾನೆ ಇದ್ದೀರಿ. ಮೆಂಬರ್ ಆಗಿರೋದಕ್ಕೋಸ್ಕರ ಗಿಫ್ಟಾಗಿ ಬೈಬೇಕು ಅನ್ಸ್ಕೊತ ಇದ್ದೀರಿ.
ಅಯ್ಯೋ ಬೈಸ್ಕೊಳದ್ರಿ.
ಹಾಂ
ಯಾರು ಮೆಂಬರಾಗಿ ಬಂದ್ರೂ ಯಾರು ನಮ್ಮ ಥರ ಯಾರೂ ಹಂಗೆ ಅನ್ಸ್ಕೊಂಡಿಲ್ಲ, ಹಂಗೆ ಬೈಸ್ಕೊಂಡಿಲ್ಲ.
ಹಾಂ ಹಾಂ
ನಾವೇನೋ ಜನಕ್ಕೊಂದು ಸೌಲಭ್ಯ ಮಾಡೋಣ, 3 ಜನ ಮೆಂಬರ್ಗಳು ಒಂದೇ ಸೈಡಾಗಿದ್ದೀವಿ.
ಹ್ಞೂ
ಏನೋ ಒಂದು ಅಲ್ಲಿಂದ ಏನು ಬರ್ತದ ಅದು ಒಂಚೂರು ಎಲ್ಪು. ನಾಳೆ ದಿವಸ ನಮ್ಮನ್ನು ಇವಾಗ ಇರ್ತದೆ, ನಾಳೆ ಹೋಗ್ತದೆ. ಏನೋ ನಾವು ಒಂದಲ್ದ ಒಂದು ದಿವಸ ಒಂದು ಕೆಲಸ ಮಾಡಿದ್ರೆ ನೆನ್ಸ್ಕೊಂತಾರೆ ಅನ್ನೋದು ಒಂದು ಅಭಿಮಾನದಿಂದ ಮಾಡ್ತಾಯಿದ್ವಿ.
ಹ್ಞೂ
ಏನು ಮಾಡಿದ್ರು ಜನ ಅಷ್ಟೊಂದು ನಮ್ಗೆ ಇದು ಮಾಡಲ್ಲ.
ಮೀಟಿಂಗ್ ಹೋಗ್ತೀರಾ ಮಂತ್ಲಿ ಮಂತ್ಲಿ ನೀವು ಹೋಗ್ತೀರಾ?
ಹ್ಞೂ, ಹೋಗ್ತೀವಿ ರೀ, ತಿಂಗ್ಳು ತಿಂಗ್ಳಿಗೂ ಹೋಗ್ತೀವಿ ಹೋಗ್ತೀವಿ.
ಈಗ ಅಲ್ಲಿ ಪಂಚಾಯತಿ ವ್ಯವಸ್ಥೆ ಹೇಗಿದೆ?
ಪಂಚಾಯತಿ ಅವಸ್ಥೆ ಅದೇ, ಅಲ್ಲಿ ಏನೋ ಒಂದು ಕೆಲಸ ಕಾರ್ಯ ಬಂದಿತ್ನಾ ಈ ಥರ ಹಿಂಗೆ ಮಾಡಿರಿ ಮಟ್ರಿ ಅಂತಾರೆ.
ಹಾಂ ಹಾಂ
ಅಲ್ಲಿನೂ ಹಿಂಗೆ ಎಲ್ಲ ಕಡೆ ಪಂಚಾಯ್ತಿ ಇದ್ದಂಗೆ ಇಲ್ಲರ ನಮ್ದೊಂದು ಪಂಚಾಯ್ತಿ ಒಂದು ಸ್ವಲ್ಪ ಬಡತನದ ಪಂಚಾಯ್ತಿ ಥರ ಐತೆ.
ಹಾಂ
ಅವರು ಆಳುಗಳಿಗೆ ಸಂಬಳ ಕೊಡೋಕ್ಕೂ ಒಂಥರ ಇದು ಮಾಡ್ತಾರೆ.
ಹಾಂ,
ಏನು ಮಾಡಿದ್ರೆ ಅಲ್ಲಿ ಬರೋ ಕೆಲಸ ನಾವು ಇಲ್ಲಿ ಇದು ಮಾಡಿಸ್ತಾ ಇರೋದು ಅಷ್ಟೇ ರೀ.
ಬರೋದಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಕೆಲಸ ಮಾಡಿಸ್ತಾ ಇದ್ದೀರಾ? ಹೌದಾ? ಪಿಂಕ್ಷನ್ ಎಷ್ಟು ಜನಕ್ಕೆ ಕೊಡಿಸ್ತಾ ಇದ್ದೀರಾ ನಿಮ್ಮ ಫೀಲ್ಡಲ್ಲಿ?
ಪೆನ್ಷನ್ ಅಂದರೆ ಇದು ಅಂಗವಿಕಲರಿಗೆ ಆ ಹುಡುಗ್ರಿಗೆ ನೋಡ್ತೀವಿ.
ಹಾಂ,
ಅವು ಒಂದು ಇವಾಗ ಒಂದು 3 ಜನ 4 ಜನ ಕೊಡಿಸಿದ್ದೀವಿ ಒಂದು 4.
ನಿಮ್ಮೂರಲ್ಲಿ ಅಕ್ಕಿ ಕೊಡಿಸ್ತೀರಾ ಇಲ್ಲ ಬೇರೆ ಊರಿಗೇನಾದರೂ ಹೋಗ್ಬೇಕಾ?
ಹ್ಞೂ, ಇಲ್ಲ ಬೇರೆ ಊರಿಗೆ ಹೋಗ್ಬೇಕ್ರಿ, ಅದೇ ಪ್ರಾಬ್ಲಮ್.
ನೀವು ಮೆಂಬರ್ ಆಗಿದ್ದೆಲ್ಲ ಕೊಡಿಸ್ಬೇಕು ತಾನೆ, ಅದನ್ನೆಲ್ಲ ವ್ಯವಸ್ಥೆ ಮಾಡಿಕೊಡ್ಬೇಕಲ್ಲ.
ಇದೇ ಊರಾಗೆ ಮಾಡಿದರೆ ನಮ್ಗೆ ಅನುಕೂಲ. ಅದ್ರ ಮೇಲೆ ಈ ಸೈಡ್ನವ್ರಿಗೆ ನಮಗೆ ರೋಡಿಲ್ಲ ಓಡಾಡೋಕ್ಕೆ.
ಹಾಂ ಹಾಂ ಹಾಂ
ಹೆಂಗೆ ಗೊತ್ತಾ, ನಾವು ಹಿಂಗೆ ಸುತ್ತೊಡ್ಕೊಂಡು ಬಳಸ್ಕೊಂಬರ್ಬೇಕ್ರಿ, ಅಕ್ಕಿ ಮೂಟೆ ಹೊತ್ಕೊಂಬರಕ್ಕೆ.
ಹಾಂ
ಒಂದು ಸಾರಿ ರೋಡ್ ಸ್ಯಾಂಕ್ಷನ್ ಆಗಿತ್ತು, ಅಲ್ಲಿ ಗೌರ್ಮೆಂಟ್ ಜಮೀನು ಇತ್ತು ರೀ. ಅಲ್ಲಿ ಜನ ಬಿಟ್ಕೊಡಲ್ಲ, ಒಬ್ರು ಬಿಟ್ಟರೆ ಒಬ್ರಿಗೆ ಉಗ್ಡು, ಅವನು ಬಿಡೋಲ್ಲ ಇವನು, ಇವನು ಬಿಡೋಲ್ಲ ಅವನು, ಇವ್ರಿಗೆ ಹೆಂಗೆ ಹೋಗ್ಬೇಕು ಅನ್ನೋದು ಅದೊಂದು. ಅದ್ರ ಮೇಲೆ ಮೆಂಬರ್ಗಳು 3 ಜನನೂ ಸೇರಿ ಇದು 4.5 ಲಕ್ಷ ಬರ್ತದೆ. ಫಂಡ್ಗಳು ಬಂದಾಗ ನಾವೇನಾನ ಕೆಲಸ ಮಾಡ್ಸೋಕೆ ಹೋದ್ರೆ ಏನು ಹೇಳ್ತಾರೆ ಗೊತ್ತೇನು ರೀ? ಅಯ್ಯೋ ಎಲ್ಲ 3-3 ಲಕ್ಷ 4-4 ಲಕ್ಷ ತಗೊಂಬಿಟ್ಟಾರೆ ಮೆಂಬರ್ಗಳೆಲ್ಲ ಹಂಚ್ಕೊಂಬಿಟ್ಟಾರೆ, ಅವರೇ ತಿಂತಾವ್ರೆ.
ಹ್ಞೂ
ಇದು ಯಾವ್ದು ಸಣ್ಣದು 1 ರೂಪಾಯಿ ಕೆಲ್ಸಕ್ಕೋಸ್ಕರ ಇತ್ತಂದು ಸುಮ್ಮನೆ ಸಿಂಪಲಾಗಿ ಮಾಡಿಸ್ತಾರಂತೆ.
ಹಾಂ, ಜಗಳ ಮಾಡ್ತಾರೆ.
ಎಲ್ಲ ಜಗಳಗಳು ಜಗಳ ಮಾಡಿ ಆಮೇಲೆ ಮೊಬೈಲಿಗೆ ಬಿಟ್ಟು ಟಿವಿಗಳಿಗೆ ಬಿಟ್ಟು, ಅಯ್ಯೋ ಒಂದೊಂದು ಕತೆ ಅಲ್ರ ನೋಡಿರಿ.
ಹ್ಞೂ ಹ್ಞೂ ಹ್ಞೂ
ಆ ಚರಂಡಿ ಹಂಗೆ ನಿಂತೈತಿ.
ಹ್ಞೂ, ಮತ್ತೆ ಇನ್ನೊಂದು 5 ತಿಂಗಳು ಐತದೆ, ನೀವು ರೆಡಿ ಮಾಡಿಸ್ಬೇಕು ತಾನೆ ಅದನ್ನೆಲ್ಲ?
ಹ್ಞೂ, ಏನು ರೆಡಿ ಪೊಲೀಸ್ ಜೀಪಿ ಬಂದ್ಬಿಡ್ತು ಮೇಡಮರೇ ಅಂದರೆ ಅಯ್ಯೋ, ಪಂಚಾಯ್ತರೆಲ್ಲ ಇಲ್ಲೇ ಇದ್ಬಿಟ್ರು, ಪೊಲೀಸ್ ಜೀಪೆ ಬಂದ್ಬಿಡ್ತು ನೋಡ್ರಿ.
ಹಾಂ,
ಅದು ಮಾಡಿಸಿದ ಮೇಲೆ ಇದು ನಮ್ಮ ಕಡೆಗೆ ನಾವೇ ಮಾಡಿಸ್ಕೊಂಡಿಲ್ಲ ಮೇಡಮರೇ ಮೆಂಬರ್ಗಳಾಗಿ.
ಹಾಂ.
ನಾಳೆ ದಿವಸ ಯಾರಾನ ಬಂದರೆ ಏನು ರೀ ನೀವು ಮೆಂಬರಾಗಿ 5 ವರ್ಷ ಆಳಿರಿ, ನಿಮ್ಗೆ ಯಾವ್ದು ಏನು ಮಾಡಿಸ್ಕೊಂಡಿದ್ರಿ ಅಂದರೆ
ಅದೇ ಅನ್ನೋದು, ನಾಳೆ ಯಾರು ಓಟಾಕಲ್ಲ ಮತ್ತೆ ನಿಮಗೆ. ನೀವು ನಿಮ್ಮ ಮನೆ ಚರಂಡಿನೇ ರೆಡಿ ಮಾಡಿಸ್ಕೊಂಡಿಲ್ಲ ಅಂತ ಕೇಳ್ತಾ ತಾನೆ ನೀವು ಮಾಡಿಸ್ಬೇಕು ತಾನೆ?
ಮಾಡ್ಸಕ್ಕೆ ಬಿಡ್ತಾ ಇಲ್ರ ಜನ, ಹಂಗೈತೆ ನಮ್ಮ ಇದ್ರಾಗೆ.
ಹಾಂ, ನೀವು ಮೆಂಬರ್ ಅಲ್ವಾ, ಮಾಡಿಸ್ಬೇಕು ನೀವು. ನೀವೇ ಮಾಡಿಸಿಲ್ಲ ಅಂದ್ರೆ?
ನಾವು ಮಾಡ್ಸಕ್ಕೆ ಎಲ್ಲ ರೆಡಿ ಮಾಡ್ತೀವಿ ರೀ.
ಹಾಂ.
ಈ ಜನ ಏನು ಮಾಡ್ತಾರೆ, ಮೆಂಬರ್ಗಳು ಮಸ್ತಾಗಿ ಬಂದ್ಬಿಡ್ತದೆ, 3 ಜನನು ಹಂಚ್ಕೊಂಡು ತಿಂದ್ಬಿಡ್ತಾರೆ.
ಹ್ಞೂ
3 ಜನನು ಎಷ್ಟಿಷ್ಟು ಲಕ್ಷ ಬರ್ತದ ಅಷ್ಟಿಷ್ಟು ಇವ್ರು ಅರ್ಧ ಅರ್ಧ ತಿಂದ್ಬಿಟ್ಟು ಇನ್ನು ಅರ್ಧಕ್ಕೆ ಇಲ್ಲಿ ಕೆಲಸ ಮಾಡ್ಸಕ್ಕೆ ಬಂದವ್ರಿ. ನಮ್ಗೆ ಅಷ್ಟೊಂದು ತಿಳುವಳಿಕೆ ಕಡಿಮೆ.
ಹ್ಞೂ
ಆಯಪ್ಪನೂ ಅಷ್ಟೊಂದು ಇದ್ರಾಗ ಹೋಗಲ್ಲ, ನಾನು ಹೋಗಲ್ರ. ಹೋಗೋದು ನೋಡು, ಆ ರಮ್ಯರ ಯಜಮಾನ್ರು ಮಾತ್ರ ಅಷ್ಟೇ. ಏನೋ ಒಂದು ಸಣ್ಣ ಕೆಲ್ಸಕ್ಕೂ ಅಷ್ಟೇ ಆ ಹುಡ್ಗನ್ ಬಿಟ್ಟುಬಿಟ್ಟಿದ್ದೀವಿ ರೀ. ಪಾಪ ಮನ್ಯಾಗಳು ಕೆಲಸ ಎಲ್ಲ ಬಿಟ್ಟು ಹೋಗಿ ಆ ಹುಡ್ಗ ಇದು ಮಾಡ್ತದೆ. ನಾಯಪ್ಪನೂ ಹೋಗಲ್ಲ, ನಮಗೆ ತಿಳುವಳಿಕೆ ಕಡಿಮೆ. ನಂಗೆ ಒಬ್ಬ ಮಗ ಇದ್ದ, ಮಗ ಆಕ್ಸಿಡೆಂಟಾಗಿ ತೀರೋಗ್ಬಿಟ್ಟ.
ಹ್ಞೂ
ನಮ್ಮ ಮೆಂಬರ್ ಆದಮೇಲೆ 2 ವರ್ಷ ಆಯ್ತು ರೀ. ನಮ್ಮ ಮಗನೇ ಇದ್ದರೆ ನಾನು ಒಂಚೂರು ಎಲ್ಪ್ ಮಾಡ್ಕೊಂಡು ಓಡಾಡೀನಿ, ನಮ್ಮ ಮಗನೂ ಇಲ್ಲ.
ಹ್ಞೂ
ಏನ್ರಾಗ ಹೋಗ್ಲಿ, ಏನಾನ ಹೋಗ್ಬೇಕಂದ್ರೂ ಒಬ್ರು ಕೈ ಕಾಲು ಕಟ್ಕೊಂಡು ಹೋಗ್ಬೇಕ್ರಿ ನಾನು.
ಹ್ಞೂ.
ಏನಾನ ಅವರೇ ಕರ್ಕೊಂಡು ಹೋಗೋರು ಬರೋದು ಹಂಗೆ ಮಾಡ್ತಾರೆ ರೀ. ಆ ಥರ ರೀ.
ಅಧ್ಯಕ್ಷರೆಲ್ಲ ಯಾವ ರೀತಿ ಇದ್ದಾರೆ ನಿಮ್ಮ ಜೊತೆ? ಚೆನ್ನಾಗಿ ಮಾತಾಡ್ತಾರೆ?
ಚೆನ್ನಾಗವ್ರಿ ಅವರೆಲ್ಲ, ಎಲ್ಲರೂ ಚೆನ್ನಾಗಿ.
ಈ ಪಂಚಾಯತಿ ಹತ್ರಕ್ಕೆ ಹೋದ್ಮೇಲೆ, ಪಂಚಾಯತಿ ಹತ್ರ ಹೋಗ್ತೀರಲ್ಲ, ಆಗ ಅಲ್ಲಿರೋ ಸ್ಟಾಫ್ಸ್ ಎಲ್ಲ ಯಾವ ರೀತಿ ನಿಮ್ಗೆ ರೆಸ್ಪಾನ್ಸ್ ಕೊಡ್ತಾರೆ?
ಇಂಥದ್ದು ಇಂಥ ಕೆಲಸ ಮಾಡಿಸ್ರಿ, ಹಿಂಗೆ ಹಿಂಗೆ ಬಂದದೆ, ಈ ಥರ ಮಾಡಿಸ್ರಿ ಅಂತ ಹೇಳ್ತಾರೆ ರೀ ಮೇಡಮ್ ಅವರು ಅಧ್ಯಕ್ಷರು ಹೇಳ್ತಾರೆ.
ಹೇಳ್ತಾರಾ?
ಮೆಂಬರ್ಗಳು ಎಲ್ಲರೂ ಚೆನ್ನಾಗವ್ರಿ.
ಹಾಂ.
ಹ್ಞೂ, ಎಲ್ಲ ಕೆಲ್ಸಕ್ಕೂ
ಮತ್ತೆ ಇವಾಗ ಇನ್ನೂ 5 ತಿಂಗಳೈತೆ, ಏನು ಮಾಡಬೇಕು ಅಂತಿದ್ದೀರಾ ನೀವು?
5 ತಿಂಗ್ಳಿಗೆ ಏನಾನ ಕೆಲಸ ಕೊಟ್ಟರೆ ನಾವು ಮಾಡಿಸ್ತೀವಿ ರೀ. ಮಾಡ್ಸಕ್ಕೆ ಬಿಡ್ತಾಯಿಲ್ಲ ನಮ್ಮೂರು ಜನಗಳು. ಏನು ಮಾಡನ್ರ, ಬಿಡ್ತಾ ಇಲ್ರ.
ಊರು ಜನನೇ ಬಿಡ್ತಾ ಇಲ್ವಾ ನೀವು ಮಾಡೋಕ್ಕೆ?
ಅಲ್ಲಿಂದ ಹೆಂಗೋ ಫಂಡ್ ತಂದು ಬಿಡ್ತೀವಿ ರೀ.
ಹಾಂ.
ತಂದ ತಕ್ಷಣ ಏನು ಮಾಡ್ತಾರೆ,
ಇವು ಅವ್ರಿಗೂ ಒಂದು ಸ್ವಲ್ಪ ಕೊಟ್ಬಿಡ್ಬೇಕು ಹೋಗ್ಲಿ ಅಂತ.
ಏ ಮೂವರು ಮೆಂಬರ್ಗಳಿಗೆ ಹಂಚ್ಕೊಳಕ್ಕೆ ಸಹ ಇಡ್ತಾ ಇಲ್ಲ, ಅವ್ರಿಗೆ ಇನ್ನೆಲ್ಲೆಸ್ ಕೊಟ್ಬಿಡ್ತೀರ, ನಮಗೆ ಸಾಲ ಬರ್ತದೆ.
ಹಾಂ.
ಹ್ಞೂ, ಫಸ್ಟ್ನೇದು ಆ ಹುಡ್ಗ, ಅದು ಯಾರು ರಮ್ಯಾರ ಯಜಮಾನ ಫಸ್ಟ್ ಹೆಚ್ಚಾಗಿ ತಗೊಂಬಿಡೋದು, ನಮ್ಮಿಬ್ಬರಿಗೆ ಕಮ್ಮಿ ಕಮ್ಮಿ ಕೊಡ್ತದೆ.
ಹಾಂ ಹಾಂ ಹಾಂ
ಆವಾಗ ಏನು ಮಾಡ್ತಾರೆ ಅಂದರೆ, ಈ ಮೊಬೈಲ್ ಇರೋದು ಇವರೆಲ್ಲ ಒಬ್ರಿಗೊಬ್ರು ಮಾತಾಡ್ಕೊಂಬಿಡೋದು, ಜಗಳಗಳು ಮಾಡ್ತಾರೆ ನಮ್ಮಲ್ಲಿ.
ಹಾಂ ಹಾಂ ಅದು
ಏನು ಮಾಡ್ತೀರ, ಆ ಥರ ಆಗೋತದೆ.
ಹಾಂ
ಏನು ಮಾಡೋಕ್ಕಾಗಲ್ಲ, ಅವರೇ ಹಂಗೆ ಅನ್ಕೊಂಡು ಹಂಗೆ ಇರೋದೆ. ನಾವು ಯಾವುದೋ ಬರೋ ಕೆಲಸನ ಮಾಡಿಸ್ಕೊಂಡತ್ತ ಇನ್ನೊಂದು 5 ತಿಂಗಳು ಐತೆ, ಯಾವುದೋ ಬಂದಿದ್ದು ಸಣ್ಣ ಪುಟ್ಟ ಕೆಲ್ಸಕ್ಕೆ ಮಾಡಿಸ್ಕೊಂಡು ಹಂಗೆ ಹೋಗ್ತೀವಿ, ಇನ್ನೇನು ಮಾಡ್ತೀರ.
ಹಾಂ. ಸರಿ ಮೇಡಮ್, ನೀವು ನಿಮ್ಮ ಅಮೂಲ್ಯವಾದ ಟೈಮ್ ನಮಗೋಸ್ಕರ ಕೊಟ್ಟಕ್ಕೆ ತುಂಬ ಧನ್ಯವಾದಗಳು madam.
ಹ್ಞೂ, ಧನ್ಯವಾದಗಳು ಮೇಡಮ್ ಅವರೇ.
Thank you ma'am. Thank you ma'am.
ಇವಾಗ ಊಟ ಮಾಡ್ಕೊಂಡು ಹೋಗಲ್ರ ನೀವು?
ಏ, ಆಫ್ ಮಾಡೋದು ಒಂದು ನಿಮಿಷ.
ಏ ಆಯ್ತ್ರಾ?